ಹಚ್ಚೇ ಬೇಡ್ರಿ, ಅದು ಹಚ್ಚಿದ್ರೆ ನಾನು ಹಾಡೋದೇ ಇಲ್ಲ. ಯಾಕಂದ್ರೆ ನಾನು ನಾಟಕ ಮೊದಲು ಹಿನ್ನೆಲೆ ಓಪನ್ ಮಾಡಿದ್ದೆ, ನಾನು ಹಾಡ್ತಿದ್ದೆ, ಇದ್ರಾಗ ಎಲ್ಲದ್ರಾಗ ಹಾಡ್ತಿದ್ದೆ. ಮರಿಸ್ವಾಮಿಗಳು, ಸಿರಿಗೇರಿ ನಾಗನಗೌಡರು, ದೊಡ್ಡ ದೊಡ್ಡ ಕಲಾವಿದರ ಜೊತೆಗೆ ಹಿನ್ನೆಲೆಯನ್ನು ಹಾಡಿದೆ ನಾನು. ಒಂದು ನಾಟಕ ಥಿಯೇಟ್ರ್ನ್ಯಾಗ ಸಾವಿರಾರು ಜನರು ಸೇರ್ಯಾರ, ಯಾವುದೋ ಒಂದು ಹಾಡು ಅಂತ ಹೇಳಿದ್ರು, ಒಬ್ಬರು ಒಂದು ಸೂರು ಕೊಡಲಿಲ್ಲ, ಅದಕ್ಕೆ ಲಯ ಕೊಡಲಿಲ್ಲ ಯಾರು. ಏನೇನೋ ಕಲ್ತಿಲ್ಲಿ ಒಂದು ಸುಮ್ಮನೆ ಒಕ್ಕಲ್ತನ ಮಾಡ್ಕೊತ ಬಂದು ನಮ್ಮನ್ನೆಲ್ಲರನ್ನ ಮೀರಿಸಿ ಮಂದಿ ಪ್ರೀತಿ ಆಗ್ತಾನಲ್ಲಿ ಇವನಂತ ಎದರಚ್ಚಿ ಬಿಟ್ರು ಎಲ್ಲರೂ. ನಾಗನಗೌಡ ನೋಡಿ ಎಲ್ಲರೂ ಇದ್ರು. ಇಲ್ಲ, ನಮ್ಗೆ ಅದು ಗೊತ್ತಾಗಲಿಲ್ಲ, ಅದು ಹಾಡು ಅವ್ರು ಏನು ಹೇಳಿದ್ರು ನನಗೂ ತಿಳಿದಿಲ್ಲ ಯಾರಿಗೆ ಅಂದ್ಬಿಟ್ರು ಎಲ್ಲರೂ. ಹಂಗಾರೆ ನೀವು ಬೇಡ ಬೇಡ ಅಂತ ಅವತ್ತ ತೀರ್ಮಾನ ಮಾಡಿದೆ ನಾನು. ಒಟ್ಟು ತಾಳದಾಗ ಆಡಂಗಿಲ್ಲ, ಸಂಬಂಧ ಇಲ್ಲ, ಜನಗಳಿಗೆ ನನ್ನ ಮನರಂಜನೆಗೆ ಏನು ಬೇಕು ಅಷ್ಟು ನಾನು ಮಾತ್ರ ಆಡ್ಕೊಂತೀನಿ, ನೀವು ಸೂರ್ ಬಾರಿಸಿದ್ರೆ ಆಡಂಗಿಲ್ಲ ಅಂತ ತೀರ್ಮಾನ ಅವತ್ತು ಮಾಡಿ ಬಂದೆ. ಅದು ತಪ್ಪು ಮಾಡಿದ್ದೆ ಅಂತ ಈಗ ಅನ್ನಿಸ್ತದೆ.
ಈಗಾದ್ರೂ ತಾಳ ತಪ್ಪಿ.
ಹೌದಲ್ಲ? ಯಾಕೆ ಹಂಗೆ ತೀರ್ಮಾನ ಮಾಡಿದ್ನಂದ್ರೆ ಪೂರ್ತಿ ಅವ್ರಿಗೂ ತಿಳಿಸಂಗೆ ಕಲ್ಕೊಂಡಿದ್ರೆ ಬೇಸಿತ್ತು ಅಂತ ಈಗ ಗೊತ್ತಾಗ್ಯದ. ಅದಕ್ಕೆ ಅವತ್ತು ಹಂಗೆ ಮಾಡ್ಕೊಂಡು ಬಂದಿದ್ನಲ್ಲ, ಅದಕ್ಕೆ ಸುಮ್ಮನೆ ನನಗೇನು ತಿಳಿತೈತೆ ಹಂಗೆ ಹಾಡ್ತೀನಿ ರೀ ಅಷ್ಟೇ. ಭಕ್ತಿ ಸುಭಾಷೆಯ ನುಡಿಯನು ನುಡಿವೆ, ನುಡಿದಂತೆ ನಡೆವೆ, ನಡೆಯಲ್ಲೇ ನುಡಿಯ ಪೂರೈಸುವೆ. ಭಕ್ತಿ ಸುಭಾಷೆಯ ನುಡಿಯನು ನುಡಿವೆ, ನುಡಿಯಂತೆ ನಡೆವೆ, ನಡೆಯಲ್ಲೇ ನುಡಿಯ ಪೂರೈಸುವೆ. ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿದೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿದೆ. ಒಂದು ಜವ ಕೊರತೆಯಾದರೆ ಎನ್ನ ನತ್ತಿ ನೀ ಎದ್ದು ಹೋಗ ಕೂಡಲ ಸಂಗಮ ದೇವ. ಒಂದು ಜವ ಕೊರತೆಯಾದರೆ ಎನ್ನ ನತ್ತಿ ನೀ ಎದ್ದು ಹೋಗ ಕೂಡಲ ಸಂಗಮ ದೇವ. ಭಕ್ತಿ ಸುಭಾಷೆಯ ನುಡಿಯನು ನುಡಿವೆ, ನುಡಿದಂತೆ ನಡೆವೆ, ನಡೆಯಲ್ಲೇ ನುಡಿಯ ಪೂರೈಸುವೆ. ಹೀಗೆ ಅದಕ್ಕೆ ಸಂಗೀತ ಮನಾನಂದಕ್ಕಿದ್ದಾಗ ಅಲ್ಲಿ ತಾಳ ಬೇಕಿಲ್ಲ, ತಂತು ಬೇಕಿಲ್ಲ, ಏನಿಲ್ಲ. ಯಾವುದೋ ಭಾವಪರವಶಾಗ ನನಗೆ ತಿಳಿದಂಗೆ ಅಂದಿದ್ನಿ ಅಂದ್ರೆ ನಾನು ಅದ್ರ ತಲ್ಲೀನ ಆಗ್ತೀನಿ ಅಂದ್ರೆ ಸಾಕಲ್ಲ. ಮಂದಿನ ಒಪ್ಸಾಕಿದ್ರೆ ರೊಕ್ಕ ತಗೊಳಂಗಿದ್ರೆ ಒಪ್ಸ್ಬೇಕಷ್ಟೆ. ಈಗ ನಾನು.